ಪ್ರೀತಿಯ ಮಕ್ಕಳಿಗೆ kannada ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳನ್ನ ಹೇಗೆ ಬರೆಯೋದು, ಓದೋದು ನೋಡೋಣ. ಮೊದಲನೇದಾಗಿ ಆಶಯ. ಆ ಶ ಯ. ಆಗೆ ಎ, ಶಾಗೆ ಎಸ್ ಎಚ್ ಎ, ಯ Y A, A S H A Y A, ಆಶಯ. ನೆಕ್ಸ್ಟ್ ವರ್ಡ್ ಆಂತರಿಕ. ಆ ಅನುಸ್ವಾರ ರಿ ಕ. ಆಗೆ ಎ, ಅನುಸ್ವಾರ ಕೆ ಎನ್, ತಾಗೆ ಟಿ ಎ, ರಿಗೆ ಆರ್ ಐ, ಕಾಗೆ ಕೆ ಎ. ನೆಕ್ಸ್ಟ್ ಆದ್ಯತೆ. ಆ ದ ಬರ್ದು ಯಾವತ್ತು ಹಾಗೆ ತಾಯತ್ವ ತೆ. ಆಗೆ ಎ, ದ್ಯ ಡಿ ವೈ ಎ, ತೆಗೆ ಟಿ ಇ, ಆದ್ಯತೆ. ನೆಕ್ಸ್ಟ್ ಆಮಂತ್ರಣ. ಆ ಮ ಅನುಸ್ವಾರ ತಾಗೆ ರಾವತ್ತು ನ, ಆಮಂತ್ರಣ. ಈ ಜಾಗದಲ್ಲಿ ತತ್ತ ದತ್ತ ನಾ ಅಕ್ಷ ನಾ ಅಕ್ಷರ ಬರಿಬಾರ್ದು, ನಾ ಅಕ್ಷರನೇ ಬರಿಬೇಕು. ಹಾಗೆ ಎ ಮ ಎಂ ಎ ಅನುಸ್ವಾರ ಕೆ ಎನ್ ತ್ರ ಟಿ ಆರ್ ಎ ತ ರ ಅ. ಈ ಮೂರು ಸೌಂಡ್ಸ್ ಬಂದಿರೋದ್ರಿಂದ ತಗೆ ಟಿ, ರ್ಗೆ ಆರ್, ಆಗೆ ಎ, ನಾಗೆ ಎನ್ ಎ, ಆಮಂತ್ರಣ. ನೆಕ್ಸ್ಟ್ ವರ್ಡ್ ಆಲಿಂಗನ. ಆ ಲಾಗುಡಿಸುಲಿ ಅನುಸ್ವಾರ ಗ ನ, ಆಲಿಂಗನ. ಆಗೆ ಎ, ಲಿ ಅಕ್ಷರಕ್ಕೆ ಎಲ್ ಐ, ಅನುಸ್ವಾರಕ್ಕೆ ಎನ್, ಗಾಗೆ ಜಿ ಎ, ಹಾಗೆ ನಾಗೆ ಎನ್ ಎ. ನೆಕ್ಸ್ಟ್ ವರ್ಡ್ ಆಕರ್ಷಣೆ. ಆ ಕ ಶ ಬರ್ದು ಅರ್ಕಾವತ್ತು ಹಾಗೆ ನೆ. ಯಾವಾಗಲೂ ಅಷ್ಟೇ ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ಆಗೆ ಎ, ಕಾಗೆ ಕೆ ಎ. ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡೋದ್ರಿಂದ ಆ ಲೆಟರ್ನ ಬರೀಬೇಕು. ಅರ್ಕಾವತ್ಗೆ ರ ಸೌಂಡ್ ಬರುತ್ತೆ, ಹಾಗಾಗಿ ಆರ್ ಲೆಟರ್ ಬರಿಬೇಕು. ನೆಕ್ಸ್ಟ್ ಶ ಎಸ್ ಎಚ್ ಎ, ನೇಗೆ ಎನ್ ಇ. ನೆಕ್ಸ್ಟ್ ವರ್ಡ್ ಆಸ್ಪದ. ಆ ಸ ಪಾವತ್ತು ದ. ಹಾಗೆಯೇ ಸ್ಪ ಎಸ್ ಪಿ ಎ ಸ್ಪ, ದಾಗೆ ಡಿ ಎ.
ನೆಕ್ಸ್ಟ್ ವರ್ಡ್ ಆತ್ಮ. ಆ ತಾಗೆ ಮಾವತ್ತು, ಹಾಗೆಯೇ ಮ T M A. Next word ಆರೋಹಣ. ಆ ರಾವುತ್ವರೋ ದೀರ್ಘ ಕೊಡಬೇಕು, ಹಾಗೆ ಹ ನ ಆರೋಹಣ. ಹಾಗೆಯೇ ರೋ ಆರ್ ಓ, ಹಾಗೆ ಎಚ್ ಎ ನ ಎನ್ ಎ. ಇದು ಆ ಹಾಗೆ ಎ ಬರುತ್ತೆ. ಇದು ಹ ಉಸಿರನ್ನು ಬಿಟ್ಟು ಹೇಳ್ತೀವಿ, ಹಾಗಾಗಿ ಎಚ್ ಎ ಬರಿಬೇಕು. ನೆಕ್ಸ್ಟ್ ಆಸೆ. ಆ ಸಾಯಿತ್ವ ಸೆ, ಹಾಗೆಯೇ ಸೇಗೆ ಎಸ್ ಇ. ನೆಕ್ಸ್ಟ್ ವರ್ಡ್ ಆನೆ. ಆನೆ ಅಂದರೆ ಎಲಿಫೆಂಟ್. ಹಾಗೆ ಎ ನೇಗೆ ಎನ್ ಇ. ನೆಕ್ಸ್ಟ್ ಆಕಾಶ. ಆ ಕಾಯಿಲಿಕ ಶ, ಹಾಗೆಯೇ ಕಾಗೆ ಕೆ ಎ ಶ ಎಸ್ ಎಚ್ ಎ ಆಕಾಶ. ನೆಕ್ಸ್ಟ್ ಆನಂದ. ಆ ನಾ ಬರೆದು ಅನುಸ್ವಾರ ಬರೆದು ದಾ ಬರಿಬೇಕು. ಆನದ ಅಂತ ಹೇಳಿಲ್ಲ, ಆನಂದ. ಹಾಗಾಗಿ ಮಧ್ಯ ಸೌಂಡ್ಗೆ ಅನುಸ್ವಾರ ಬರಿಬೇಕು. ಹಾಗೆಯೇ ನಾಗೆ ಎನ್ ಎ, ಅನುಸ್ವಾರಕ್ಕೆ ಎನ್, ಹಾಗೆ ದಾಗೆ ಡಿ ಎ. ನೆಕ್ಸ್ಟ್ ವರ್ಡ್ ಆದೇಶ. ಆ ದಾಯತ್ವ ದೇ ದೀರ್ಘ ಮತ್ತು ಶ ಬರಿಬೇಕು. ಹಾಗೆ ಎ ದೇಗೆ ಡಿ ಇ, ಶಾಗೆ ಎಸ್ ಎಚ್ ಎ ಆದೇಶ. ನಾವಿವತ್ತು ಯಾವೆಲ್ಲ ಪದಗಳನ್ನ ತಿಳ್ಕೊಂಡ್ವಿ ಅಂತ ಮತ್ತೊಂದು ಸರಿ ನೋಡೋಣ. ಆಶಯ, ಆಂತರಿಕ, ಆದ್ಯತೆ, ಆಮಂತ್ರಣ, ಆಲಿಂಗನ, ಆಕರ್ಷಣೆ, ಆಸ್ಪದ, ಆತ್ಮ, ಆರೋಹಣ, ಆಸೆ, ಆನೆ, ಆಕಾಶ, ಆನಂದ, ಆದೇಶ.